ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಚೌತಿ ಗಣಪತಿಗೆ ನಾಭಿಯ ಮೇಲೆ ಒಂದು ರೂಪಾಯಿ ಕಾಯಿನನ್ನು ಇಟ್ಟು ಪೂಜೆ ಮಾಡಿಸ್ಕೊಂಡು ತಂದಿಡಿ ಅಂತ ಹೇಳಿದ್ದೆ. ಬಹುಶಃ ತುಂಬ ಜನ ಆ ಕೆಲಸನ ಮಾಡಿದ್ದಾರೆ ಮಾಡಿದ್ದಾರೆ ಬಹುಶಃ ನಂಗೆ ವಾಟ್ಸಪ್ಪಲ್ಲೂ ಹಾಕಿದ್ದಾರೆ, ಮೇಡಮ್ ನಾನು ಮಾಡ್ಕೊಂಡು ಬಂದೆ ನಾನು ಮಾಡ್ಕೊಂಡು ಬಂದೆ ಅಂತ. ನಿಜ ಹೇಳಬೇಕಂದ್ರೆ ನನಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅದು. ಆ ಟೈಮಲ್ಲಿ ನಾನು ಪುತ್ತೂರಿಗೆ ಹೋದ ಕಾರಣ ಆಗಲಿಲ್ಲ. ಹಬ್ಬದ ದಿನನೇ ಹೊರಟಿದ್ವಿ ನಾವು, ಹಬ್ಬದ ಊಟ ಮುಗಿಸಿ ಹಾಗೆ ಹೊರಟು ಬಿಟ್ಟಿದ್ವಿ. ಬಯಸದೆ ಬಂದ ಭಾಗ್ಯ ಅಂತಾರೆ ಕೆಲವೊಂದಕ್ಕಲ್ವಾ, ಕೆಲವೊಂದು ಗಾದೆ ಹೇಳ್ತೇವೆ ನಾವು, ಬಯಸದೆ ಬಂದ ಭಾಗ್ಯಪ್ಪ ದೇವ್ರೆ, ಈ ಭಾಗ್ಯ ಬಂದ್ಬಿಟ್ಟು ನಾನು ಅಂದುಕೊಂಡೇ ಇರಲಿಲ್ಲ ಅಂತ. ಹಾಗೆ ಒಬ್ರು ನನ್ನ ವಿಡಿಯೋನ ನೋಡಿ ನನ್ನ ಸಬ್ಸ್ಕ್ರೈಬರ್ ಒಬ್ರು ಏನ್ ಮಾಡ್ತಾರೆ, ಓ ಇದು ಮಾಡಿಸ್ಕೊಂಡು ಬರಬೇಕು ಅಂತ ಹೊರಡ್ತಾರೆ ಅವರು. ಹೊರಟು ನಾನು ಹೇಳಿದ ಹಾಗೆ ಒಂದು ರೂಪಾಯಿ ಕಾಯಿನನ್ನ ಹಿಡ್ಕೊಂಡು ಹೋಗ್ತಾರೆ. ಹಿಡ್ಕೊಂಡು ಹೋಗಿ ಅಲ್ಲಿ ಅರ್ಚಕರ ಹತ್ರ ಹೇಳ್ತಾರೆ ಅವರು, ನನಗೆ ಹೀಗೆ ಇದು ನಾಭಿಯ ಮೇಲೆ ಇಟ್ಟು ಪೂಜೆ ಮಾಡಿಕೊಡಿ, ಇದೊಬ್ರು ಹೇಳಿದ್ದಾರೆ ನಮಗೆ, ಇಟ್ಟು ಪೂಜೆ ಮಾಡಿಕೊಡಿ ಅಂತೇಳಿ, ಪೂಜೆ ಮಾಡಿಕೊಡ್ತೀರಾ ಅಂತ ಕೇಳ್ತಾರೆ ಅವ್ರ ಹತ್ರ. ಆ ಕೇಳಿದಾಗ ಅವ್ರು ಏನು ಮಾಡ್ತಾರೆ, ಆ ಒಂದು ರೂಪಾಯಿ ಕಾಯಿನನ್ನು ತಗೋತಾರೆ ಅವ್ರ ಕೈಯಲ್ಲಿ ತಗೊಂಡು. ಆಮೇಲೆ ಏನು ಮಾಡ್ತಾರೆ, ಇದು ನಿಜವಾಗಿಯೂ ಗೊತ್ತಿಲ್ಲ, ಅಂದರೆ ಗಣಪತಿಯ ಪೂಜೆಯನ್ನ ಮಾಡುವಾಗ ಆಗಾಗ ಮೊದಲೇ ಅವರು ನಾಭಿಯ ಮೇಲೆ ಕಾಯಿನ್ ಇಟ್ಟು ಪೂಜೆ ಮಾಡ್ತಾರನ್ನೋ ವಿಷಯ ನಂಗೂ ಗೊತ್ತಿಲ್ಲ, ಯಾರು ಬಹುಶಃ ಗೊತ್ತಿಲ್ಲ ಯಾರಿಗೂ. ಆದರೆ ಅವರು ಆ ಒಂದು ರೂಪಾಯಿ ಕಾಯಿನನ್ನು ಇಸ್ಕೊಂಡು ಹೇಳ್ತಾರಂತೆ, ಅಲ್ಲ ನಾನು ಬೆಳಿಗ್ಗೆನೆ ಪೂಜೆ ಮಾಡಿದ್ದೀನಮ್ಮ, ನಾಭಿಯ ಮೇಲಿಟ್ಟು ಪೂಜೆಯನ್ನ ಮಾಡಿದ ಹಣ ಇದೆ ಅಂಥೇಳಿ ಅವರು ಐದು ರೂಪಾಯಿ ಕಾಯಿನನ್ನು ತೆಗೆದುಕೊಡ್ತಾರಂತೆ. ಅಂದರೆ ಆಗಾಗಲೇ ಅದು ಪೂಜೆ ಮಾಡಾಗಿದೆ, ಅಂದರೆ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದ ಪೂಜೆಯಲ್ಲಿ ನಾಭಿಯ ಮೇಲೆ ಇದೆ, ಅದು ನಾಭಿಯ ಮೇಲೆ ಇದೆ, ಅದು ತೆಗೆದಿಲ್ಲ. ಇವ್ರ ಕಣ್ಣೆದುರುಗಡೆಯಲ್ಲೇ ಆ ಐದು ರೂಪಾಯಿ ಕಾಯಿನನ್ನು ಎತ್ತಿ ಇವ್ರು ಸೆರ್ಗಿಗೆ ಹಾಕ್ತಾರೆ, ಅಕ್ಷತೆ ಸಮೇತ ಇವ್ರು ಸೆರ್ಗಿ ಹಾಕ್ತಾರಂತೆ. ಆಗ ಇವ್ರಿಗೇನನ್ನಿಸ್ತು, ಅಯ್ಯೋ ಅಮ್ಮ ಹೇಳಿದ್ದು ಒಂದು ರೂಪಾಯಿ, ಇಲ್ಲಿ ನೋಡಿ ಇವ್ರು ಐದು ರೂಪಾಯಿ ಹಾಕ್ಬಿಟ್ಟಿದ್ದಾರೆ, ಇದು ಏನು ಮಾಡಲಿ ಎಂತ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಏನೋ ಒಂದು ಒಳ್ಳೆ ಮನಸ್ಸಿನಿಂದ ಬರ್ತಾರೆ, ತಗೊಂಡು ಬಂದು ಅದನ್ನು ನಾನು ಏನು ಹೇಳಿದ್ದೀನಿ ಅದೇ ಪ್ರಕಾರ ಅದನ್ನ ಇಡ್ತಾರೆ ಅವರು. ಇಟ್ಟ ಮೇಲೆ ನನಗೆ ವಾಟ್ಸಪ್ಪಲ್ಲಿ ಹಾಕ್ತಾರೆ, ಮೇಡಮ್ ಹಿಂಗೆ ಆಗೋಯ್ತು ಅಮ್ಮ, ಏನು ಮಾಡಲಿ, ಅವ್ರು ನೀವು ಹೇಳಿದ್ದು ಒಂದು ರೂಪಾಯಿ ಕಾಯಿನು, ಅವ್ರು ನೋಡಿದ್ರೆ ಹೀಗಂದ್ರು. ಅದಕ್ಕೆ ನಾನು ಹೇಳಿದೆ, ಒಳ್ಳೇದೇ ಆಗಿದೆಯಲ್ಲಮ್ಮ ಪೂಜೆ, ನಾವು ಹೀಗೆ ಇಟ್ಟು ಪೂಜೆ ಮಾಡೋದಕ್ಕೂ ಮಂತ್ರ ಘೋಷಣೆಯನ್ನ ಪಡ್ಕೊಂಡಿರುವಂಥ ಒಂದು ಐದು ರೂಪಾಯಿ ಕಾಯಿನ್, ಅದು ಚಿನ್ನದ ಕಾಯಿನ್ ಕೊಟ್ಟಿದ್ದಾರಂತೆ. ಚಿನ್ನದ ಕಾಯಿನ್ ಅಂದ್ರೆ ಗೊತ್ತಾಗಿರ್ಬೇಕು, ಗೋಲ್ಡ್ ಕಲರಿಂದ ಇರುತ್ತಲ್ಲ ಅದು. ಆ ಕಾಯಿನನ್ನ ವೇದ ಶಾ ಇದನ್ನ ಮುಗಿಸಿ ಕೊಟ್ಟಿರುವಂಥ ಐದು ರೂಪಾಯಿ ಕಾಯಿನ್ ಇದು ಯಾರಿಗೂ ಸಿಗೋದಿಲ್ಲ, ಹೀಗೆ ತುಂಬಾ ವಿರಳ ಇದು ಸಿಗೋದು. ಅಂಥದ್ರಲ್ಲಿ ನಿಮಗೆ ಪೂಜಿಸಲ್ಪಟ್ಟ ಕಾಯಿನೇ ಸಿಕ್ಕಿದೆ ನಿಮಗೆ ಅಂತ ಆದ್ರೆ ಅದು ನಿಮಗೆ ಭಾಗ್ಯನೇ ಅಂತ ಅನ್ಬೋದು. ಅವರು ಒಂದೊಂದು ಸಲನೂ ಹಾಗೆ ಅಂದ್ಕೊಂಡಿದಾರಂತೆ, ಇದೇನು ಅಚಾನಕ್ಕಾಗಿ ನನಗೆ ದೇವ್ರು ಇದ್ರ ಮೇಲೆ ಇದ್ದದ್ದನ್ನೇ ಕೊಟ್ಬಿಟ್ಟಿದಾರಲ್ಲ, ಇದು ನನಗೆ ಒಳ್ಳೇದಕ್ಕೆ ಕೊಟ್ರ ನನ್ನ ರಾಯರು ಅಂತ ಏನೆಲ್ಲ ಯೋಚನೆ ಮಾಡಿ ಕೊನೆಗೂ ನನ್ನ ಒಂದು ಇದರಿಂದ ನಾನು ಹಂಗೆ ಅಂದೆ, ಒಳ್ಳೇದೇ ಆಯಿತು ಬಿಡಮ್ಮ, ಯಾಕೆ ಅಯ್ಯೋ ಹಾಗೆ ಹೀಗೆ, ನಾನು ಹೇಳಿದ್ದು ಒಂದು ರೂಪಾಯಿ ಕಾಯಿನ್ ಇರ್ಬೋದು, ಆದರೆ ನಿಂಗೆ ಅದ್ರ ನಾಲ್ಕು ಪಟ್ಟರು ಜಾಸ್ತಿ ಕೊಟ್ರಲ್ವಾ ಆ ಮಹಾಗಣಪತಿ, ಹಾಗಂದ್ಮೇಲೆ ಅದಕ್ಕೆ ಬೇಜಾರು ಮಾಡ್ಕೊಳ್ಳುವಂಥದ್ದು ಭಯ ಪಡುವಂಥದ್ದು ಏನಿಲ್ಲ. ಅದು ಏನು ಮಾಡಿದೆ, ಇಲ್ಲ ನೀವು ಹೇಳ್ದಾಗೆ ಅದನ್ನು ಹಾಗೆ ಮಾಡಿಟ್ಟಿದ್ದೀನಿ ಅಂತ. ನೋಡಿ, ಕೆಲವೊಂದು ಅಚಾನಕ್ ಹಿಂಗಾಗುತ್ತೆ, ಅದು ಸಣ್ಣದು ಅನಿಸಿದ್ರು ಸಹಿತ ಮನಸ್ಸಿಗೆ ಖುಷಿ ಕೊಡುವಂಥದ್ದು, ಮನಸ್ಸಿಗೆ ಒಂಥರ ಅಚಾನಕ್ಕಾಗಿ ಹಿಂಗೆ ಆಯ್ತಲ್ಲ, ಇದು ದೇವರ ಅನುಗ್ರಹ, ಇದು ರಾಯರು ಕೊಟ್ಟಂಥ ಅನುಗ್ರಹ ಅಥವಾ ವಿಘ್ನೇಶ್ವರ ಕೊಟ್ಟಂಥ ಅನುಗ್ರಹ ಅಂತ ಅನ್ಸುತ್ತೆ. ನಿಜವಾಗಿಯೂ ಅನುಗ್ರಹನೇ. ಅದನ್ನು ಅದನ್ನು ತಂದು ಪೂಜೆಯನ್ನು ಮಾಡಿದ್ದಾರೆ ನೋಡಿ. ಅದಕ್ಕೆ ನಾನು ಹೇಳೋದು ಬಯಸದೆ ಬಂದ ಭಾಗ್ಯ ಇವೆಲ್ಲ ಅಂತ. ಅವು ಸಣ್ಣದೇ ಆಗಿರಲಿ, ಆ ಒಂದು ಐದು ರೂಪಾಯಿ ಕಾಯಿನೋ ಅಥವಾ ಒಂದು ರೂಪಾಯಿ ಕಾಯಿನಿಂದಲೇ ಭಾಗ್ಯ ಆಗತ್ತೆ, ಭಾಗ್ಯ ಬರುತ್ತೆ. ದೊಡ್ಡ ರೀತಿಯಲ್ಲಿ ಬರದೇ ಇದ್ದರೂ ಏನೋ ಒಂದು ಬರಲಿ, ದೊಡ್ಡ ರೀತಿಯಲ್ಲೇ ಬರಲಿ, ಆದರೂ ಮನಸ್ಸಿಗೆ ನೆಮ್ಮದಿ. ಇನ್ನೊಂದು ಚೌತಿ ಹಬ್ಬದೊಳಗೆ ಏನೋ ಒಂದು ಸುಧಾರಣೆ, ಏನೋ ಒಂದು ನೆಮ್ಮದಿ, ಸಾಲ ನಿವಾರಣೆ, ಏನೇನೋ ಅನಿಸುತ್ತೆ ಮನಸ್ಸಿಗೆ, ಸಮಾಧಾನ ಅನಿಸುವಷ್ಟು ಇದಾಗತ್ತೆ. ಹಾಗಾಗಿ ನೋಡಿ, ಅದಕ್ಕೆ ನಾನು ಹೇಳೋದು ಕೆಲವೊಂದು ಅಚಾನಕ್ ಆಗತ್ತೆ. ಹೀಗೂ ಆ ಹೀಗೂ ಉಂಟೆ ಅಂತಾರಲ್ವಾ, ಇದು ಹೀಗೂ ಉಂಟೆ ಆಗಿದೆ. ಅಷ್ಟು ಖುಷಿಯಿಂದ ಹೇಳ್ಕೊಂಡಿದ್ರು. ನಾನು ಹೇಳಿದ ಮೇಲಂತೂ ತುಂಬ ಖುಷಿ ಆಯಿತು ಅವರಿಗೆ, ತುಂಬ ಖುಷಿ ಆಯ್ತಮ್ಮ, ನೀವು ಹೇಳಿದ್ದು ಒಂದು ರೂಪಾಯಿ ಕಾಯಿನು ಇಲ್ಲಿ ನೋಡಿದ್ರು ಹೀಗಾಗಿದೆ, ನೀವೇನು ಹೇಳ್ತೀರೇನೋ ಅಂತ ಅಂದ್ಕೊಂಡಿದ್ದೆ ನಾನು, ಅದ್ರ ಕೊನೆಗೂ ನೀವು ತೊಂದರೆ ಇಲ್ಲ ಅಂತ ಹೇಳಿದ್ರಲ್ಲಮ್ಮ ಅಂತ. ಅದಕ್ಕೆ ನಾನು ಹೇಳೋದು, ನಾವು ಅಂದುಕೊಂಡಿದ್ದು ನಾವು ಅಂದ್ಕೊಳ್ಳೋಕ್ಕಿಂತನೂ ಜಾಸ್ತಿ ಒಳ್ಳೇದಾಗತ್ತೆ ಒಂದೊಂದು ಸಲ ಅನ್ನೋದಕ್ಕೆ ಇವರೇ ಉದಾಹರಣೆ, ಇದೇ ಉದಾಹರಣೆ. ದೇವರು ಅನುಗ್ರಹ ಮಾಡಿದರೆ ಎಷ್ಟೊತ್ತಿನ ಕೆಲಸನೂ ಅಲ್ಲ. ಒಬ್ಬ ವ್ಯಕ್ತಿನ ನಾವು ಹೇಳ್ತೀವಲ್ವ, ಅವ್ರು ತುಂಬ ಕೆಟ್ಟವರು, ಅವ್ರು ಹಂಗೆ ಮಾಡಿದರು ಹಿಂಗೆ ಮಾಡಿದರು ಅಂತ ಅಂತೇವಲ್ವ, ಅವರನ್ನು ಎತ್ತರಕ್ಕೇರ್ಸೋನು ದೇವ್ರೆ, ಕೆಳಗೆ ಬೀಳಿಸೋನು ದೇವ್ರು. ಯಾರನ್ನಾದರೂ ಅಷ್ಟೇ ನಾವು ಎತ್ತರಕ್ಕೇರಿದ್ದೀವಿ ಅಂಥೇಳಿ ನಾವು ಹಿಗ್ಗುವ ಹಾಗಿಲ್ಲ, ಕೆಳಗಡೆ ಇದ್ದೀವಿ ಅಂತ ಕುಗ್ಗುವ ಹಾಗೆ ಇಲ್ಲ. ಏನು ಮಾಡೋಕೆ, ರಾತ್ರಿ ಬೆಳಗಾಗೋದ್ರೊಳಗೆ ಏನು ಇದ್ರಲ್ಲೆಲ್ಲ ಹೇಳ್ತಾರಲ್ವಾ, ರಾತ್ರಿ ಬೆಳಗಾಗೋದ್ರೊಳಗೆ ನೀವು ಲಕ್ಷಾಧೀಶ್ವರರಾಗ್ತೀರಿ, ಕೋಟ್ಯಾಧೀಶ್ವರ ಆಗಬಹುದು. ಒಂದು ಸಾವಿರ ಜನರಲ್ಲಿ ಒಬ್ಬರಂತೂ ಹಾಗೆ ಆಗ್ತಾರೆ ಅಲ್ವಾ. ರಾತ್ರಿ ಬೆಳಗಾಗೋದೊಂದು ಲಾಟ್ರಿ ಟಿಕೆಟ್ ತೆಗೆದಿರ್ತಾರೆ, ರಾತ್ರಿ ಬೆಳಗಾಗೋದ್ರೊಳಗೆ ಬಹುಶಃ ಅವರು ಕೋಟ್ಯಾಧೀಶ್ವರರಾಗಿರ್ತಾರೆ ಅಲ್ವಾ. ಹಾಗೆ ಬಯಸದೆ ಬಂದ ಭಾಗ್ಯಗಳು ಅಂದರೆ ಇಂಥವೇ. ಹಾಗಾಗಿ ನಮ್ಮ ರಾಯರು ಸದಾ ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.